Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕಥೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರ್ತಿದೆ ಈ ಚಾನಲಲ್ಲಿ, ಈ ಸೀರಿಯಲಲ್ಲಿ, ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತೀರಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಸತ್ಯಣ್ಣ ಅವರು ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನಗಂತೂ ಇದು ಗೊತ್ತಿರಲಿಲ್ಲ ಕಣೋ ಅಜಿತ, ಅವಳು ಸಾಕ್ಷಿ ರಾಣನ ಮಗಳು ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಅಂದಾಗ ಸತ್ಯಣ್ಣ ನೀವು ಏನು ಏನು ಹೇಳಿದ್ರು ಅಷ್ಟೇ, ನಾನು ನಿಮ್ಮನ್ನು ಸತ್ಯಣ್ಣ ನೀವು ನೀವು ನಿಮ್ಮನ್ನು ಸತ್ಯಣ್ಣ ಅಂತ ಅಂತಿದ್ದು, ನನ್ನ ಅಣ್ಣ ಅಷ್ಟೇ ಅಲ್ಲ ಅಷ್ಟು ಬೆಲೆ ಕೊಡ್ತಿದ್ದೆ, ಅದಕ್ಕೆ ಸತ್ಯ ಕರಿತಾ ಇದ್ದೆ ಅಂದಾಗ ನಾನು ನಿನ್ನನ್ನು ಎಷ್ಟು ನಂಬ್ತಿದ್ದೆ ಅಣ್ಣ, ಆದರೆ ಅಣ್ಣನ ಸ್ಥಾನನ ನಾನು ನಿಮಗೆ ಕೊಟ್ಟಿದ್ದೆ, ಆದರೆ ನೀವು ಈಗ ನನಗೆ ಮೋಸ ಮಾಡಿಬಿಟ್ಟಿದೆಯಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಮನೆಯವರೆಲ್ಲರೂ ಕೂಡ ಬೈತಾ ಇರ್ತಾರೆ. ಹಾಗೆ ಈ ಕಡೆ ಸಾಹೇಬ್ರೆ ದಯವಿಟ್ಟು ಸತ್ಯಣ್ಣಂದು ಏನು ತಪ್ಪಿಲ್ಲ, ಅವರನ್ನು ಏನು ಹೇಳಬೇಡಿ ಅಂದಾಗ, ನೋಡಿ ಸತ್ಯಣ್ಣ ನೀವು ನಿಮ್ಮ ನನ್ನ ಇನ್ಫಾರ್ಮೇಷನ್ ಅನ್ನ ಅನ್ನೆಲ್ಲ ಲೀಕ್ ಮಾಡಿದ್ದೀರಾ, ರಾಣಂಗೆ ಅನ್ನೋ ಒಂದು ಸಾಕ್ಷಿ ಮೇಲೆ ನಿಮ್ಮನ್ನು ಒಂದು ನಾನು ಈಗ ಅರೆಸ್ಟ್ ಮಾಡ್ತಾ ಮಾಡಬೇಕಾಗುತ್ತೆ. ನೀವು ಒಬ್ಬ ಲಾಯರ್ ಆಗಿ ಇಷ್ಟು ಸಾಮಾನ್ಯ ಪ್ರಜ್ಞೆ ಇಲ್ಲ ಇಲ್ಲ ಅಂದರೆ ಇಲ್ದಂಗೆ ಇಷ್ಟೊಂದೆಲ್ಲ ನಡ್ಕೊಂಡಿದ್ದೀರಾ ಅಂದರೆ ಅದು ನಿಮ್ಮ ಒಂದು ಏನು ಅದು ಏನು ಏನು ಬೇಜವಾಬ್ದಾರಿತನ, ನಿಮ್ಮ ಒಂದು ಬೇಜವಾಬ್ದಾರಿತನದಿಂದ ಈ ರೀತಿ ಎಲ್ಲ ಸತ್ಯನೆಲ್ಲ ಲೀಕ್ ಮಾಡಿದ್ದೀರಾ, ನಮ್ಮ ಇನ್ಫಾರ್ಮೇಷನ್ ಎಲ್ಲ ನೀವು ಲೀಕ್ ಮಾಡಿದ್ದೀರಾ. ಈ ಒಂದು ದೃಷ್ಟಿಕೋನದಿಂದ ನಾನು ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗತ್ತೆ, ನನ್ನ ಕೆಲಸ ಮೇ ಮಾಡಲೇಬೇಕಾಗತ್ತೆ ಈಗ ಅಂತ ಹೇಳಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ದೇವ್ಯಾನಿ ಅಂತೂ ಅಷ್ಟೇ ಅಷ್ಟೇ ಬೇಕಾಗಿರತ್ತೆ. ಅಜಿತ್ನ ಸಾರಿ ಸತ್ಯಣ್ಣ ಸತ್ಯಣ್ಣನ ಅರೆಸ್ಟ್ ಮಾಡ್ತಾ ಇರ್ತಾರೆ. ಸಾಹೇಬ್ರೆ ದಯವಿಟ್ಟು ಒಂದು ಸ್ವಲ್ಪ ಮಾನವೀಯತೆಯಿಂದ ನೋಡಿ, ಸತ್ಯಣ್ಣಂಗೆ ಇದೆಲ್ಲ ಗೊತ್ತಿಲ್ಲದೆ ಆಗಿರೋದು ಸಾಹೇಬ್ರೆ, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳ್ತಾ ಇದ್ದೀರಾ, ನೀವು ನಿಮ್ಮ ಪ್ರಾಣ ಸ್ನೇಹಿತರನ್ನ ನೀವು ಈ ರೀತಿ ಅರೆಸ್ಟ್ ಮಾಡ್ತಿದ್ದೀರಾ ಅಂತ ಹೇಳಿಬಿಟ್ಟು ಭೂಮಿ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾಳೆ. ಸತ್ಯಣ್ಣ ಸತ್ಯಣ್ಣಂಗೆ ಇದು ಗೊತ್ತಿಲ್ಲ, ಗೊತ್ತಿದ್ರೆ ಅವರು ಯಾಕೆ ಈ ರೀತಿ ಈ ಥರ ಕೆಲಸನ ಮಾಡ್ತಾಯಿದ್ರು, ನಿಮ್ಮ ಸ್ನೇಹಿತ ಅವರು, ಅವ್ರ ಮೇಲೆ ನಂಬಿಕೆ ಇಲ್ವಾ ನಿಮಗೆ ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿ ಗೋಗರಿತಾ ಇರ್ತಾಳೆ. ಅಜಿತ್ನ ಅರೆಸ್ಟ್ ಮಾಡಬೇಕು ಸತ್ಯಣ್ಣನವರು ದಯವಿಟ್ಟು ಅಂತ ಹೇಳಿಬಿಟ್ಟು ಗೋಗರಿತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಅಜಿತ್ಗೆ ಕೋಪ ತ ತಡೆಯೋಕ್ಕೆ ಆಗೋದೇ ಇಲ್ಲ. ನೀನು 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 ಇಲ್ವಾ, ನೀನು ಸುಮ್ಮನೆ ಇರ್ತೀಯ ಇಲ್ವಾ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಏನು ಗಂಡ ಆಗಿರ್ಬೋದು ಮನೇಲಿ, ಆದರೆ ನಾನು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ನನ್ನ ಡ್ಯೂಟಿನ ನಾನು ಮಾಡಲೇಬೇಕಾಗುತ್ತೆ. ಸತ್ಯಣ್ಣನಿಗೆ ಲ ಒಬ್ಬ ಲಾಯರ್ ಆಗಿ ಚಿಕ್ಕ ಮಗು ಅಲ್ಲ, ಇಷ್ಟು ಗೊತ್ತಾಗ ಗೊತ್ತಾಗ್ತಾ ಇರಲಿಲ್ವಾ ಅವರಿಗೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನಾನು ನೋಡ್ತಾನೆ ಇದ್ದೀನಿ, ಮನೇಲಿ ಹೆಂಡತಿ ಆಗಿರಬೇಕು, ಹೆಂಡತಿ ಅಷ್ಟೇ ಕೆಲಸ ಮಾಡಬೇಕು, ಅದು ಬಿಟ್ಟು ನೀನು ನನ್ನ ಕೆಲಸದಲ್ಲಿ ನೀನು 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 ನನ್ ನನಗೆ ಬುದ್ಧಿ ಹೇಳೋ ಹೇಳ್ಕೊಡೋದಕ್ಕೆ ಬರಬೇಡ ಅಂತ ಹೇಳಿಬಿಟ್ಟು ಅಜಿತ್ನ ಭೂಮಿ ಮೇಲೆ ರೇಗಾಡ್ಬಿಡ್ತಾನೆ. ಇನ್ನು ಈ ಕಡೆ ನಿಮ್ಮ ನಿಮ್ಮಿಷ್ಟಕ್ಕೆ ನೀವೇ ಬಂದರೆ ಒಳ್ಳೆಯದು, ಇಲ್ಲಾಂದರೆ ನಾನು ಹೇ ಕರ್ಕೊಂಡು ಹೋದರೆ ಅದು ಚೆನ್ನಾಗಿರಲ್ಲ ಸತ್ಯಣ್ಣ ಅಂತ ಹೇಳಿಬಿಟ್ಟು ಸತ್ಯಂಗೆ ಹೇಳಿ ಆಚೆ ಹೋಗ್ತಾರೆ. ಆಗ ಅಲ್ಲೇ ಬಿದ್ದೋಗ್ತಾರೆ ಸತ್ಯ ಅವರು. ನಂತರ ಮನೆಯವರೆಲ್ಲ ನೋಡ್ತಾ ಇರ್ತಾರೆ. ಸತ್ಯ ಇನ್ನೇನು ಮಾಡೋಕ್ಕಾಗಲ್ಲ, ಅಜಿತ್ ನಿಂತ್ಕೊಂಡು ಹಿಂದಕ್ಕೆ ನೋಡ್ತಿದ್ದಾಗ ಅಲ್ಲಿಂದ ಎದ್ದು ಆಚೆಗೆ ಹೋಗ್ತಾರೆ. ಹೇ, ನಿನ್ನ ಫೋನ್ ಅಲ್ಲೇ ಇದೆ ಅಂತ ಹೇಳಿಬಿಟ್ಟು ದೇವ್ಯಾನಿ ಹೇಳ್ತಾ ಇರ್ತಾಳೆ. ಎತ್ಕೊಂಡು ಹೋಗ್ತಾ ಇರಿ, ಮನೆಗೆ ಬರಬೇಡಿ ಅಂತ ಹೇಳಿ ಇಲ್ಲಿ ದೇವ್ಯಾನಿಯಿಂದನೇ ಅರ್ಧ ಸತ್ಯಂಗೆ ಈ ರೀತಿ ಆಯಿತು ಅಂತಾನೆ ದೇವ್ಯಾನಿಗೆ ಅಜಿತ್ ಮತ್ತು ಸತ್ಯನ ದೂರ ಮಾಡೋದು ದೊಡ್ಡ ವಿಷಯನೇ ಆಗಿರುತ್ತೆ. ಅದು ಇಷ್ಟು ಸುಲಭವಾಗಿ ಆಗೋಯ್ತಲ್ಲ ಅಂತ ಅನ್ನೋದು ಇವರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇನ್ನು ಅಶ್ವಿನಿ ಮತ್ತು ಈ ಕಡೆ ದೇವ್ಯಾನಿ ಫುಲ್ ಖುಷಿಯಾಗಿರ್ತಾರೆ ಸತ್ಯನ ಅರೆಸ್ಟ್ ಮಾಡಿದ್ದಕ್ಕೆ. ಇನ್ನು ಸ್ಟೇಷನ್ ಬಂದಮೇಲೆ ಅಜಿತ್ ಅಜಿತ್ ಅವರು ಸತ್ಯನ ಕರ್ಕೊಂಡು ಬಂದು ಡೈರೆಕ್ಟ್ ಡೈರೆಕ್ಟ್ ಸೆಲ್ಗೆ ಹಾಕ್ತಾರೆ. ಈ ಕಡೆ ಅವರು ಇಲ್ಲ ಇಲ್ಲ ಸುತ್ತಮುತ್ತ ಇರೋರೆಲ್ಲ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೀರಾ ಇದ್ದಾರೆ ಸಾಹೇಬ್ರು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಸಾಹೇಬ್ರೆ ಯಾಕೆ ಏನಾಯಿತು ಅಂದಾಗ, ನೋಡಿ ಅವರು ಊಟ ತಿಂದಿಲ್ಲ ಅಂತ ಹೇಳಿ ಅನಿಸುತ್ತೆ, ಬೆಳಗಿಂದ ಅವರಿಗೆ ಟಿಫನ್ ವ್ಯವಸ್ಥೆ ಮಾಡಿ ಅಂತ ಹೇಳಿಬಿಟ್ಟು ಅಜಿತ್ ಅಲ್ಲಿರೋ ಕಾನ್ಸ್ಟೇಬಲ್ಗೆ ಕರೆದು ಹೇಳ್ತಾ ಇರ್ತಾರೆ. ಸರ್ ಏನು ಮಾಡ್ತಾ ಇದ್ದೀರಾ ನೀವು, ಅವರು ಸ್ನೇಹಿತರು ಅವರನ್ನು ಯಾಕೆ ಸೆಲ್ಗೆ ಹಾಕ್ತಿದ್ದಾರೆ ಅಂದಾಗ ಹೇಳ್ದಷ್ಟು ಮಾಡೋದು ಕಲೀರಿ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಈ ಕಡೆ ಅಜಿತ್ ಕೆಲಸನ ಅಂತ ಬಂದರೆ ತಮ್ಮನ್ ತಮ್ಮನ್ನು ತಾವೇ ಮರೆತು ಕೆಲಸನ ಮಾಡ್ತಾ ಇರ್ತಾರೆ ಅಂತ ಸಾಹೇ ಅಂತ ನಿಷ್ಠಾವಂತ ಅಧಿಕಾರಿ ಆಗಿರ್ತಾನೆ. ಇನ್ನು ಕಾನ್ಸ್ಟೇಬಲ್ ಕೀನ ಹಾಕ್ಕೊಂಡು ಸೆಲ್ ಅವರಿಗೆ ಟಿಫನ್ ವ್ಯವಸ್ಥೆ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾರೆ. ನಂತರ ಈ ಕಡೆ ಭೂಮಿ ಅಲ್ಲಿಗೆ ಓಡೋಡಿ ಬರ್ತಾಳೆ. ಪಾಪ ಸತ್ಯನ ಸ್ವಂತ ಅಣ್ಣ ಅನ್ ಅನ್ನೋ ಅಂದ್ಕೊಂಡಿರ್ತಾಳೆ ನಮ್ಮ ಭೂಮಿ. ಹಂಗಾಗಿ ಸಾಹೇಬ್ರೆ ಏನಂತ ಅಂದ್ಕೊಂಡಿದ್ದೀರಾ ನೀವು ಅಂತ ಹೇಳಿಬಿಟ್ಟು ಬರ್ತಾ ಇರ್ತಾಳೆ. ಇನ್ನು ಸತ್ಯ ಈ ಕಡೆ ಭೂಮಿಗೆ ಬಂದಿದ್ದನ್ನು ನೋಡಿ ಫುಲ್ ಬೇಜಾರಾಗ್ಬಿಡ್ತಾನೆ. ಸತ್ಯಣ್ಣ ಸತ್ಯಣ್ಣನನ್ನು ನೋಡಿ ಸತ್ಯಣ್ಣ ನಾನು ನಾನಿದ್ದೀನಿ ಅಂತ ಹೇಳಿಬಿಟ್ಟು ಸಾಹೇಬ್ರೆ ನಿಮಗೆ ಏನಾದರೂ ಕೊಡು ಕೊಡುಗಿಡ್ಬೇಕಾ, ಬಂದ್ಬಿಡ್ ಬಂದ್ಬಿಡ್ತಾ ಬಿಟ್ಬಿಡಿ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಕೇಳ್ತಾ ಇರ್ತಾಳೆ. ಸುಮ್ಮನೆ ಏನೋ ಒಂದು ಮಾತಾಡಿ ನೀನು ಬೈಸ್ಕೋಬೇಡ, ಇಲ್ಲಿಂದ ಹೊರಟೋಗು, ತಪ್ಪಿದ್ದೆ ಅಂತ ಹೇಳಿಬಿಟ್ಟು ಅರೆಸ್ಟ್ ಮಾಡಿದ್ದಾರೆ, ಏನೋ ಗೊತ್ತಿಲ್ಲದೆ ಆಗಿರಬೇಕು, ಆ ಸಾಕ್ಷಿ ಮಾಡಿರೋದು ನೀವು ಮತ್ತೆ ಸತ್ಯಣ್ಣನ ಚೆನ್ನಾಗಿರ್ ಚೆನ್ನಾಗಿದ್ರಲ್ಲ ಅದನ್ನು ಸತ್ ಸಹಿಸೋಕ್ಕೆ ಆಗದೇ ಸಾಕ್ಷಿ ಈ ರೀತಿ ಒಂದು ಕಿತಾಪತಿನ ಮಾಡಿದಾಳೆ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ರು ಆ ಕಡೆ ಅಜಿತ್ ಅಂತೂ ಅದನ್ನು ಕೇಳ್ತಾನೆ ಇರಲ್ಲ. ಎಷ್ಟು ಧೈರ್ಯ ಇದ್ದರೆ ಬಂದು ಇಲ್ಲಿ ಇನ್ಸ್ಪೆಕ್ಟರ್ ಹತ್ರ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂದಾಗ, ನೀನು ಹೆಂಡತಿ ಇರ್ಬೋದು, ಅದು ಮನೆ ಮಾತ್ರ ಇಲ್ಲಲ್ಲ.
ಇಲ್ಲಿ ನಾನು ಇನ್ಸ್ಪೆಕ್ಟರ್ ಮಾತ್ರ, ನೀನು ಒಬ್ಬ ಸಾಮಾನ್ಯ ವ್ಯಕ್ತಿ ಅಷ್ಟೇ ಅಂತ ಹೇಳಿಬಿಟ್ಟು, ಸಾಹೇಬ್ರೆ ಈ ವ್ಯಕ್ತಿ ಆದರೂ ಅಷ್ಟೇ ಸಂಬಂಧಗಳು ಇದ್ದೇ ಇರುತ್ತೆ ತಾನೇ, ನಾನು ನಿಮ್ಮ ಹೆಂಡತಿ ತಾನೇ, ನೀವು ನೀನು ನನ್ನ ಹೆ ನನ್ನ ಗಂಡ ಅಲ್ವಾ ಅಂದಾಗ, ಅದು ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ, ಅದು ಮನೇಲಿ ಮಾತ್ರ, ನಿನ್ನ ಕೆಲಸಕ್ಕೆ ವರ್ಕ್ ಆಗಲ್ಲ, ವರ್ಕ್ ಮಾಡು, ಇಲ್ಲೆಲ್ಲ ವರ್ಕ್ ಮಾಡೋದು ಬೇಡವೇ ಬೇಡ ಸಾಹೇಬ್ರೆ, ಸಾಕು ಸುಮ್ಮನೆ ಇರಿ ಅಂತ ಹೇಳಿಬಿಟ್ಟು, ಸಂಬಂಧಗಳೆಲ್ಲ ನೀವು ಕೆಲಸಕ್ಕೆ ಬಂದು ಅಷ್ಟೇ ಕಳೆದು ಕಳೆದು ಬಿಡು ಕಳೆದೋಗ್ತಾವ ಸಂಬಂಧಗಳು. ನಿಮ್ಮ ಹೆಂಡತಿಯಾಗಿ ನಾನು ಮಾತಾಡ್ತಿಲ್ಲ, ಸತ್ಯಣ್ಣನ ತಂಗಿಯಾಗಿ ನಾನು ಮಾತಾಡ್ತಿದ್ದೀನಿ. ಸತ್ಯಣ್ಣ ಅವ್ರದ್ದು ಯಾವುದೇ ತಪ್ಪಿಲ್ಲ, ಸತ್ಯಣ್ಣನಿಗೆ ಗೊತ್ತಿಲ್ಲದಿರೋ ಗೊತ್ತಿಲ್ಲದೆ ಆಗಿರೋ ತಪ್ಪುಗಳಿವು, ಗೊತ್ತಿದ್ದು ಅವ್ರು ತಪ್ಪು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿ ವಾದ ಮಾಡ್ತಿರ್ತಾಳೆ. ಸತ್ಯಣ್ಣ ಏನೋ ಮಗು ಅಲ್ಲ, ಅವರು ಲಾಯರ್, ಒಬ್ಬ ಲಾಯರ್, ಒಳ್ಳೆ ಲಾಯರ್ ಅವರು. ಲಾಯರ್ಗೆ ಒಂದು ಪೆನ್ನಲ್ಲಿ ಕ್ಯಾಮ್ರಾ ಇದೆ ಅಂತ ಹೇಳಿ ಅನ್ನೋ ವಿಷಯ ಸತ್ಯ ಗೊತ್ತಿಲ್ಲದೆ ಇರುತ್ತಾ ಅಂದರೆ ಇದನ್ನು ಯಾರು ನಂಬಕ್ಕೆ ಆಗಲ್ಲ ಆಯಿತಾ ಅಂದಾಗ, ಅದು ಆ ಸಾಕ್ಷಿ ಮಾಡಿರೋ ಪ್ಲ್ಯಾನ್ ಸಾಹೇಬ್ರೆ, ನಿಮ್ಮ ನಿಮ್ಮ ಮತ್ತು ಸತ್ಯಣ್ಣನ ದೂರ ಮಾಡಬೇಕು ಅಂತ ಮಾಡಿರೋ ದೊಡ್ಡ ಪ್ಲ್ಯಾನ್ ಇದು ಅಂದಾಗ, ನೋಡು ನಿನಗೆ ಎಷ್ಟು ಧೈರ್ಯ ಇದ್ದರೆ ಒಬ್ಬ ಲಾಯರ್ನ ಎಕ್ಸಿ ಅವರನ್ನು ಬೇಲ್ ಮೇಲೆ ಬಿಡಿಸ್ಬೇಕು ಅಂತ ಹೇಳಿ ಈ ರೀತಿ ಜಬರ್ದಸ್ತಿಯಾಗಿ ಮಾತಾಡ್ತಿದ್ಯಾ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾನೆ. ಅವರು ಹೇಳ್ತಾರೆ, ಸರಿ ಆಯಿತು ನಾನು ಅದೇ ರೀತಿಯೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಅಲ್ಲಿಂದ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾಳೆ. ಇನ್ನು ಅಜಿತ್ ತುಂಬ ನೋವು ಆಗಿರುತ್ತೆ, ಒಳಗಡೆ ಆದರೆ ತೋರಿಸ್ಕೊಳ್ತಿಲ್ಲ. ಸತ್ಯಣ್ಣ ಎಂಥ ಕೆಲಸ ಮಾಡಿಬಿಟ್ರಿ ನೀವು, ಅವನು ಎಂಥ ಮೋಸ ಮಾಡಿ ಮೋಸ ಹೋಗ್ಬಿಟ್ರಿ ಸತ್ಯಣ್ಣ ಸಾಕ್ಷಿಯಿಂದ, ಇವತ್ತು ನಾನು ಎಲ್ಲರ ಕಡೆಯಿಂದನೂ ಕೆಟ್ಟವನಾಗ್ಬಿಟ್ನಲ್ಲ, ನನ್ನ ಪ್ರಾಣ ಸ್ನೇಹಿತನೇ ನಾನು ಅರೆಸ್ಟ್ ಮಾಡೋ ಥರ ಆಗೋಯ್ತಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಸಹ ಕಣ್ಣಲ್ಲಿ ನೀರನ್ನ ಹಾಕೋತಾ ಇರ್ತಾರೆ. ಈ ಕಡೆ ಫ್ರಾಡ್ ಅಶ್ವಿನಿ ಫುಲ್ ಕೋಪದಿಂದ ಈ ಕಡೆ ಬರ್ತಾ ಇರ್ತಾಳೆ. ಎಲ್ಲಿಗೆ ಬರ್ತಿದ್ದಾಳಪ್ಪ ಅಂತಂದರೆ ಇಲ್ಲಿ ಅವಳು ಸಾಕ್ಷಿ ಹತ್ರ ಬಂದಿರ್ತಾಳೆ. ಸಾಕ್ಷಿ ಹತ್ರ ಯಾಕೆ ಬಂದಿದ್ದಾಳಪ್ಪ ಅಂದರೆ ಈಗ ಫುಲ್ ಕೋಪದಲ್ಲಿ ಬರ್ತಾ ಇರ್ತಾಳೆ. ಅವರು ಮನೆ ಕಡೆ ಬರ್ತಾ ಇರ್ತಾಳೆ. ಸಾಕ್ಷಿ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಬಂದಿದ್ದ ತಕ್ಷಣ ಅಕ್ಕ ಅಂತ ಹೇಳಿಬಿಟ್ಟು ಕೂಗ ಕೂಗ್ತಾಳೆ. ಈ ಕಡೆ ಅಕ್ಕ ಅಂತ ಹೇಳಿದ ಕೂಗಿದ ತಕ್ಷಣವೇ ಆ ಸಾಕ್ಷಿ ಅಶ್ವಿನಿನ ನೋಡಿ ಅಶ್ವಿನಿ ಅಂತ ಹೇಳಿಬಿಟ್ಟು ಓಡ್ ಬರ್ತಾಳೆ. ಅಕ್ಕ ಯಾಕಕ್ಕ ಅಂತಂದಾಗ, ನಾನು ಅಪ್ಪನ ಜೊತೆಲೇ ಇದ್ದು ಏನು ಮಾಡೋಕ್ಕಾಗಲಿಲ್ಲ ಅಂದಾಗ, ಅಕ್ಕ ನೀನೊಬ್ಬಳೇ ಅಲ್ಲ ಮಗಳು, ನಾನು ಅಪ್ಪನ ಮಗಳೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈಗ ಗೊತ್ತಾಗುತ್ತೆ ಇಬ್ಬರು ಅಕ್ಕ ತಂಗಿರು ಸಾಕ್ಷಿ ಮತ್ತು ಅಶ್ವಿನಿ ಅಂತ, ಇಬ್ಬರು ಸಹ ಈ ರಾಣನ ಮಕ್ಕಳಾಗಿರ್ತಾರೆ. ಈಗ ಶ್ರವಣ್ ಮಗಳು ಅಂತ ಹೇಳ್ಕೊಂಡು ಬಂದಿರೋ ಫ್ರಾಡ್ ಅಶ್ವಿನಿ ರಾಣನ ಮಗಳು, ಚಿಕ್ಕ ಮಗಳಾಗಿರ್ತಾಳೆ. ಈ ಅಜಿತ್ ನನ್ನ ಮುಂದೆನೇ ಅಪ್ಪನ ಅರೆಸ್ಟ್ ಮಾಡಿ ಸೆಲ್ಗೆ ಹಾಕ್ತಾ ಇದ್ರೆ ನನಗೆ ರಕ್ತ ಕುದೀತಾ ಇದೆ, ನಾನೇನು ಮಾಡೋಕ್ಕಾಗ್ತಿಲ್ಲ ಅಶ್ವಿನಿ ಅಂದಾಗ, ಅಕ್ಕ ನಾನು ನೀನು ನೀನು ಒಬ್ಬಳೇ ಅಲ್ಲ ಅಪ್ಪನ ಮಗಳು, ನಾನು ಸಹ ನಾನು ಸಹ ಅಪ್ಪನ ಮಗಳೇ, ಆದರೆ ನನಗೂ ಕೂಡ ಏನೂ ಮಾಡೋದಕ್ಕಾಗ್ತಿಲ್ಲ, ನನಗೂ ಕೂಡ ರಕ್ತ ಕುದೀತಾ ಇದೆ, ಏನಾದರೂ ಮಾಡಿ ಅವ್ರನ್ನ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ದೇವ್ಯಾನಿ ದೇವ್ರ ಸನ್ನಿಧಿ ಅವ್ರ ಮನೇನ ನಾವು ನಾಶ ಮಾಡಬೇಕು ಅಂತ ಹೇಳಿ ಇಬ್ಬರು ಕೂಡ ಪಣ ತೊಡ್ತಾ ಇರ್ತಾರೆ. ಅಪ್ಪನ್ನ ಈ ರೀತಿ ನೋಡೋಕ್ಕೆ ನನಗೆ ಒಂದಿಷ್ಟು ಸ ಆಗ್ತಾಯಿಲ್ಲ ಅಂತ ಹೇಳಿ ಅಶ್ವಿನಿ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಹೇಳಿಬಿಟ್ಟು ಕೋ ಹೇಳ್ತಾ ಇರ್ತಾಳೆ. ಅಕ್ಕ ನೀನೇನು ಬೇಜಾರ ಮಾಡ್ಕೋಬೇಡ, ನಾನು ನೋಡ್ಕೋತೀನಿ ಅದೆಲ್ಲ ಅದನ್ನೆಲ್ಲ ಅಂದಾಗ ಮತ್ತೆ ಆ ಸತ್ಯ ಏನಾದರೂ ಅಂದಾಗ ಆ ಸತ್ಯ ಅಜಿತ್ನ ನೀನು ನೋಡಿಕೊಂಡ್ರೆ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾನೆ ಅಂದಾಗ ಪಾಪ ಏನು ಬಿಟ್ಟರೆ ಬಿಟ್ಟರು ಬಿಡ್ ಬಿಡೋರು ಬಿಡ ಬಿಡಲ್ಲ ಅಂತರ ಆ ಥರ ಅರೆಸ್ಟ್ ಮಾಡಿದ್ದಾನೆ ಅವನು, ನನ್ನ ಮನಸ್ಸಿಗೆ ಈಗ ಸ್ವಲ್ಪ ನಿರಾಳ ಆಗ್ತಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಅಕ್ಕ ನೀನೇನು ಬೇಜಾರಾಗಬೇಡ, ನೀನು ಹೋಗಿ ನ್ಯೂಯಾರ್ಕಲ್ಲಿ ಸೆಟ್ಲಾಗು ಅಂತ ಹೇಳಿಬಿಟ್ಟು ಈ ಕಡೆ ಸಾಕ್ಷಿನ ನ್ಯೂಯಾರ್ಕ್ಗೆ ಕಟ ಕಳ್ಸೋದಕ್ಕೆ ಇಲ್ಲಿ ಅಶ್ವಿನಿ ಪ್ಲ್ಯಾನ್ ಮಾಡಿ ಪ್ಲ್ಯಾನ್ನ ಮಾಡ್ತಾ ಇರ್ತಾಳೆ. ಕೊಲೆ ಮಾಡಿರೋದು ನನ್ನ ಇದು ಒಂದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಈ ಕಡೆ ರಾಣ ರಾಣನ ಮಗಳು ಸಾಕ್ಷಿ ಮತ್ತು ಈ ಕಡೆ ಅಶ್ವಿನಿ ಇಬ್ಬರು ಸಹ ರಾಣನ ಮಕ್ಕಳೇ ಆಗಿರ್ತಾರೆ. ದೇವಸ್ಥಾನಕ್ಕೆ ಬಂದ ಬಂದಂಥ ಫ್ರಾಡ್ ಅಶ್ವಿನಿ ಪುರೋಹಿತರ ಹತ್ರ ನಮ್ಮ ತಂದೆ ಹೆಸರಲ್ಲಿ ಅರ್ಚನೆ ಮಾಡಿ ರಾಣ ಅಂತ ಹೇಳಿಬಿಟ್ಟು ವೃಶ್ಚಿಕ ನಕ್ಷತ್ರ ಅಂತ ಹೇಳಿಬಿಟ್ಟು ಅವ್ರ ಹೆಸರಲ್ಲಿ ಅರ್ಚನೆನ ಮಾಡಿ ಅಂತ ಹೇಳಿಬಿಟ್ಟು ದೇವರ ಹತ್ರ ಕೇಳ್ಕೊತಾ ಇರ್ತಾಳೆ. ಅಪ್ಪ ಭಗವಂತ, ನಾನು ದೇವರ ಸನ್ನಿಧಿಯಲ್ಲಿ ಇರೋರು ಎಲ್ಲರನ್ನ ಸಹ ಮಾನ ಹರಾಜಾಕಬೇಕು. ನಾನು ಇವತ್ತು ಮಾಡಿರೋ ದೊಡ್ಡ ತಪ್ಪು ಈ ಪೂಜೆ ಏನಪ್ಪ ಅಂದರೆ ಅವರನ್ನು ನಾನು ಎಲ್ಲ ಸಾಯಿಸಿ ಅವರ ಪಿಂಡ ಪ್ರದಾನನ ನಾನು ಮಾಡಬೇಕು. ಅಲ್ಲಿವರೆಗೂ ನಾನು ನಾನು ನನ್ನ ನಾಲಿಗೆಗೆ ನನ್ನ ಸಿಹಿನ ತೋರಿಸಲ್ಲ ಅಂತ ಹೇಳಿಬಿಟ್ಟು ಸಂಕಲ್ಪನ ಮಾಡ್ಕೋತಾ ಇರ್ತಾಳೆ. ಪೂಜೆ ಫಲ ನೀನು ಕೊಡಲೇಬೇಕು ಭಗವಂತ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ನಿಂತ್ಕೊಂಡು ಬೇಡ್ಕೋತಾ ಇರ್ತಾಳೆ. ಈ ರೀತಿ ಇಲ್ಲಿಗೆ ಇಂದಿನ ಒಂದು ಪೂರ್ತಿ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.